ಏನು ಮೋದಿ ಅವರ ಅಪ್ಪನ ಮನೆ ಆಸ್ತಿನಾ ಇಡೀ ವಿಶ್ವದ ಒಬ್ಬ ನಾಯಕರಿಂಬೋದಿ ವಿಶ್ವನಾಯಕ ಮೋದಿ ಮನೆ ಆಸ್ತಿ ಇಲ್ಲ ಮೋದಿ ಮೋದಿ ಅದಕ್ಕೋಸ್ಕರ ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೀನಿ ಅವ್ರು ಯಾವ ಅವ್ರ ಅಪ್ಪ ಅಮ್ಮಗ ಯಾರು ಅವ್ರ ಹೃದಯ ಹೃದಯದಲ್ಲಿ ಇಟ್ಕೊಂಡಿರೋ ಹೇಳಿ ಅವರು ಏನು ಮೋದಿ ಅವರ ಅಪ್ಪನ ಮನೆ ಆಸ್ತಿನಾ ಇಡೀ ವಿಶ್ವದ ಒಬ್ಬ ನಾಯಕರಿಂಬೋದಿ ವಿಶ್ವನಾಯಕ ಮೋದಿ ಮನೆ ಆಸ್ತಿ ಇಲ್ಲ ಮೋದಿ ಮೋದಿಯನ್ನು ಅದಕ್ಕೋಸ್ಕರ ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೀನಿ ಅವರ ಅವರು ಅಪ್ಪ ಅಮ್ಮಗ ಯಾರು ಅವ್ರ ಹೃದಯ ಹೃದಯದಲ್ಲಿ ಇಟ್ಕೊಂಡಿರೋ ಹೇಳಿ ಅವರು ಏನು ಹೇಳೋದು ಬೇಡ ರಾಜ್ಯ ಜನಕ್ಕೆ ಗೊತ್ತು ಅವರು ಹೃದಯದಲ್ಲಿ ಏನಿದೆ ನನ್ನ ಹೃದಯದಲ್ಲಿ ಏನಿದೆ ಗೊತ್ತು ಮೋದಿನ ಕೊಡಗರು ಮೋದಿ ಬಿಟ್ಟು ನಾವು ಯಾರೂ ಹೋಗೋಲ್ಲ ಚುನಾವಣೆ ಗೆಲ್ತೀನಿ ಮೋದಿ ಪ್ರಧಾನಮಂತ್ರಿ ಆಗ ಕೈ ಎತ್ತೀನಿ ಇದ್ರಾಗೇ ನನ್ ಮನ ಬೇಡ ಗೊತ್ತಿಲ್ಲ ಯಾರ್ಯಾರು ಬರ್ತಾರೋ ಒಬ್ಬ ಈ ನೆನ್ನೆ ತನಕ ಏನಿತ್ತು ಸಾರ್ ನಿಮಗೆ ಡೆಲ್ಲಿಗೆ ಕರೆಸ್ಬಿಡ್ತಾರೆ ವಾಪಸ್ ತೆಗಿಸ್ಬಿಡ್ತಾರೆ ನೀವು ಕನ್ಫರ್ಮ್ ಆದಮೇಲೆ ನಾವು ಬೀದಿ ಬಂದು ನಿಮ್ಮ ಪರವಾಗಿ ಪೋರಾಟಕ್ಕೆ ಮಾಡ್ತೀವಿ ಹೌದು ತಾನೇ ನೀವೇ ಹೇಳಿ ಪತ್ರಕರ್ತರು ಸಾಕಷ್ಟು ಜನ ಹೇಳಿ ಅರ್ತಾನೆ ನಿಮಗೂ ಸಾವಿರಾರು ಜನ ರೀ ನಮ್ಮ ಕ್ಷೇತ್ರದವರು ಎಲ್ಲ ಪಕ್ಷದವರು ಕೂಡ ಇವತ್ತು ಅವರೆಲ್ಲರೂ ಕೂಡ ಫೋನ್ ಮಾಡ್ತಾ ಇದ್ದಾರೆ ನಮಗೆ ಈಗ ಕನ್ಫರ್ಮ್ ಆಗಿದೆ ನೀವು ನಿಂತ್ಕೋತೀರಿ ಅಂತ ನಾಮಿನೇಷನ್ ಹನ್ನೆರಡನೇ ತಾರೀಕು ಹೆಂಗೆ ಬರ್ತಾರೆ ನೋಡೋತೀರಿ ಯಾರು ಬರ್ತಾರೆ ಹೇಗೆ ಬರ್ತಾರೆ ಹೆಂಗೆ ಬೆಂಬಲ ಕೊಡ್ತಾರೆ ತನು ಮನ ಧನ ಅವರೇ ಫೋನಲ್ಲಿ ಹೇಳ್ತಿದ್ದಾರೆ ಹಾಗಾಗಿ ಇನ್ನು ಚುನಾವಣೆಯನ್ನು ವಾಪಸ್ ತಗೊಳ್ಳಿ ಅಂತ ಕೇಳೋಕ್ಕೆ ಯಾರೂ ಬರಲಿಕ್ಕಿಲ್ಲ ಬರೋ ಧೈರ್ಯನೂ ಮಾಡಲ್ಲ